ಯದಿ ದೇಹಂ ಪೃಥಕ್ ಕೃತ್ಯ ಚಿತಿ ವಿಶ್ರಾಮ್ಯ ತಿಷ್ಠಸಿ ಅಧುನೈವ ಸುಖೀ ಶಾಂತೋ ಬಂಧನ್ಮುಕ್ತೋ ಭವಿಷ್ಯಸಿ. ದೇಹವನ್ನು ನಾನಲ್ಲ ಎಂದು ತಿಳಿದರೆ ಈ ಕ್ಷಣವೇ ನೀನು ಚಿತ್ತ ಸ್ವರೂಪದಲ್ಲಿ ಸುಖಿ, ಶಾಂತಿ, ಬಂಧನದಿಂದ ಮುಕ್ತಿಯನ್ನು ಹೊಂದುವೆ. ದೇಹ ನಾನು ಎಂಬ ವಿಚಾರದಿಂದ ಹೊರಬಂದು ಚಿತ್ತ ಸ್ವರೂಪದಲ್ಲಿ ಶಾಂತವಾಗಿ ನೆಲೆ ನಿಂತರೆ ಆ ಕ್ಷಣವೇ ನಾನು ಸುಖವಾಗಿ, ಶಾಂತವಾಗಿ ಎಲ್ಲ ಬಂಧನಗಳಿಂದ ಮುಕ್ತಿಯನ್ನು ಪಡೆಯುವೆನು. ಇದರರ್ಥ ನಾನು ಯಾರು ಎಂಬುದನ್ನು ತಪ್ಪಾಗಿ ಅರ್ಥೈಸಿಕೊಂಡಿರುವ ಕಾರಣ ಅದನ್ನು ಸರಿಯಾದ ದಾರಿಗೆ ತರಲು ಇಲ್ಲಿ ವಿವರಿಸಲಾಗಿದೆ. ಒಳಗಡೆ ಏನು ನಡೆಯುತ್ತಿದೆಯೋ ಅದು ನಡೆಯಲಿ, ತಡೆಯಲು ಪ್ರಯತ್ನಿಸಿದಷ್ಟು ಅದು ಹೆಚ್ಚಾಗುತ್ತದೆ. ಇಬ್ಬರು ಮಕ್ಕಳು ಜಗಳ ಆಡುವಾಗ ನೀವು ಯಾರಾದರೂ ಒಬ್ಬರ ಸೈಡ್ ಆದಿರೋ ಆ ಜಗಳ ಹೆಚ್ಚಾಗುತ್ತೆ, ಸುಮ್ಮನಿದ್ದರೆ ಜಗಳ ತಾನಾಗೇ ನಿಲ್ಲುತ್ತೆ. ಶಾಂತವಾಗಿ ನೆಲೆ ನಿಲ್ಲಿ. ಶಾಂತಿ ಅಂದರೆ ಏನರ್ಥ? ಸಹ ಅಂತ. ಸಹ ಅಂದರೆ ಜೊತೆಗೆ, ಅಂತ ಎಂದರೆ ಅಂತ್ಯ, ಕೊನೆ. ಅಂದರೆ ಅಂತ್ಯದ ಜೊತೆಗೆ ಒಂದಾಗೋದು ಶಾಂತಿ. ಇಲ್ಲಿ ನಾನು ಎಂಬುವವನು ಬಂಧನದಲ್ಲಿದ್ದಾನೆ, ಅವನಲ್ಲಿ ಶಾಂತಿ ಇಲ್ಲ ಎಂಬ ಕಾರಣಕ್ಕೆ ಅದರಿಂದ ಮುಕ್ತನಾಗುವುದು ಹೇಗೆ ಎಂಬುದನ್ನು ವಿವರಿಸುತ್ತಿದ್ದಾರೆ. ನೀವು ಎಲ್ಲವನ್ನೂ ಮಾಡಿ ಶಾಂತಿ ಸಿಗಲಿಲ್ಲ ಅಂದರೆ ಏನು ಉಪಯೋಗ? ಏನೂ ಮಾಡದೆ ಶಾಂತವಾದರೆ ಒಳ್ಳೆಯದಲ್ವಾ? ಅಂತ್ಯದ ಜೊತೆಗೆ ನೀವು ಒಂದಾದರೆ ಜೀವಂತವಾಗಿದ್ದೀರಿ ಅಂತ ಅರ್ಥ. ಜನ ಯಾವುದನ್ನು ಜೀವನ ಅಂತಿದಾರೋ ಅದು ಸಾವು. ನಮ್ಮ ಮನಸ್ಸಿನಲ್ಲಿ ನೆಲೆಸಿರುವ ನೆನಪುಗಳಿಂದ ಹಗಲು ರಾತ್ರಿ ಕ್ರಿಯೆ ಪ್ರತಿಕ್ರಿಯೆಗಳು ನಡೆಯುತ್ತಿವೆ. ಈ ಕ್ರಿಯೆ ಪ್ರತಿಕ್ರಿಯೆಗಳನ್ನೇ ಜನ ಜೀವನ ಎಂದು ತಿಳಿದಿದ್ದಾರೆ. ಆದರೆ ನೆನಪುಗಳ ಮೂಲಕ ಈ ಕ್ರಿಯೆ ಪ್ರತಿಕ್ರಿಯೆಗಳು ತಾನಾಗೇ ನಡೆಯುತ್ತಿವೆ. ನಮ್ಮ ತಪ್ಪು ತಿಳುವಳಿಕೆ ಏನೆಂದರೆ ಇವುಗಳನ್ನು ನಾನು ಮಾಡ್ತಿದ್ದೀನಿ ಅಂದ್ಕೊಂಡಿರೋದು. ನೆನಪುಗಳು ಹೇಗಿರ್ತವೋ ಪ್ರತಿಕ್ರಿಯೆಗಳು ಹಾಗೇ ಇರ್ತವೆ. ಇದನ್ನು ಬಿಟ್ಟು ಬೇರೆ ಏನಾದರೂ ಮಾಡಿ ತೋರಿಸಿ, ನಿಮ್ಮ ನೆನಪುಗಳಲ್ಲಿ ಇಲ್ಲದೇ ಇರುವಂತಹ ಭಾಷೆಯನ್ನು ಮಾತನಾಡಿ ತೋರಿಸಿ, ಸಾಧ್ಯವಿದೆಯೇ? ಒಳಗಡೆ ಸತ್ತು ಮಲಗಿರುವ ನೆನಪುಗಳ ಮೂಲಕ ಎಲ್ಲವೂ ನಡೆಯುತ್ತಿದೆ. ಏನನ್ನು ನೀವು ಯೋಚಿಸ್ತಿದ್ದೀರೋ ನಿಮ್ಮ ಭವಿಷ್ಯದ ಬಗ್ಗೆ, ನಾನು ಇದನ್ನು ಮಾಡುವೆ, ನಾನು ಅದನ್ನು ಮಾಡುವೆ, ಈ ರೀತಿ ಆಗುತ್ತೆ, ಆ ರೀತಿ ಆಗುತ್ತೆ, ನನ್ನ ಜೊತೆಗೆ ಇವರಿದ್ದಾರೆ, ನಾಳೆ ಇವರಿಲ್ಲ ಅಂದರೆ ಹೇಗೆ, ಅವರು ನನಗೆ ಒಳ್ಳೇದು ಮಾಡಿದರು, ಕೆಟ್ಟದ್ದು ಮಾಡಿದರು, what ever it is, ನೀವು ಯೋಚಿಸುವ ಎಲ್ಲವೂ ಎವ್ರಿಥಿಂಗ್ ಪುಟ್ ಟುಗೆದರ್. ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ನೀವೇನನ್ನು ಮಾಡ್ತಿದ್ದೀರೋ ಎಲ್ಲವೂ ಯಾವ ಬೇಸ್ ಮೇಲೆ ಮಾಡ್ತಿದ್ದೀರಿ? ನೆನಪುಗಳ ಬೇಸ್ ಮೇಲೆ ತಾನೇ. ನೆನಪುಗಳು ಅಂದರೆ ಏನು? ನೆನಪುಗಳು ಹೇಗೆ ಬರುತ್ತವೆ? ನೆನಪುಗಳು ಜೀವಂತವಾಗಿವೆಯೋ ಸತ್ತಿವೆಯೋ? ಜೀವಂತವಾಗಿರುವುದನ್ನು ನಾವು ನೋಡ್ತೀವ?
ಏನಿದೆಯೋ ಅದರಲ್ಲಿ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ಇರುವುದನ್ನು ಬದಲಾಯಿಸಲು ಪ್ರಯತ್ನಿಸ್ತೀವಿ, ಇಲ್ಲ ಅದನ್ನು ಕಬ್ಜಾ ಮಾಡಲು ಪ್ರಯತ್ನಿಸುತ್ತೇವೆ. ಎಲ್ಲವೂ ಸತ್ತು ಹೋಗಿವೆ, ಎಲ್ಲವೂ ಜೀವಂತವಾಗಿದೆ ಅಂತ ಭಾವಿಸ್ತಿದ್ದೀವಿ ಅಷ್ಟೆ. ಯಾವುದನ್ನು ನಾವು ಪ್ರೆಸೆಂಟ್ ಅಂದರೆ ವರ್ತಮಾನ ಅಂತಿದ್ದೀವೋ ಅದು ವರ್ತಮಾನನ. ಆಕಾಶದಲ್ಲಿ ನಕ್ಷತ್ರವನ್ನು ನೋಡಿ ನಾನು ನಕ್ಷತ್ರವನ್ನು ನೋಡ್ತಿದ್ದೀನಿ, ಅದು ಇದೆ ಅಂತೀವಿ. ಒಂದು ವೇಳೆ ಆ ನಕ್ಷತ್ರ ನಮ್ಮಿಂದ ಸುಮಾರು ನೂರು ಜ್ಯೋತಿರ್ವರ್ಷಗಳಷ್ಟು ದೂರ ಇರಬಹುದು ಅಂದ್ಕೊಳ್ಳಿ. ಇದರರ್ಥ ನೂರು ಜ್ಯೋತಿರ್ವರ್ಷಗಳಷ್ಟು ಮೊದಲು ಅಲ್ಲಿ ನಕ್ಷತ್ರವಿತ್ತು. ಯಾರಿಗೊತ್ತು, ಅದು ಸತ್ತು ಸುಮಾರು ತೊಂಬತ್ತೊಂಬತ್ತು ಜ್ಯೋತಿರ್ವರ್ಷಗಳೇ ಆಗಿರಬಹುದು. ಹಾಗಾದರೆ ನೀವೇನನ್ನು ನೋಡ್ತಿದ್ದೀರಿ? ಯಾವುದು ಇಲ್ಲವೋ ಅದನ್ನು. ಯಾವ ಶಬ್ದವನ್ನು ನೀವು ಕೇಳ್ತಿದ್ದೀರೋ ಅದು ಕೆಲವು ಸೆಕೆಂಡ್ಗಳ ಹಿಂದೆ ಇತ್ತು, ಇವಾಗಿಲ್ಲ. ಅದರ ಆಧಾರದ ಮೇಲೆ ಕ್ರಿಯೆ ನಡೀತಾ ಇರೋದು. ಅದನ್ನೇ ಬ್ರೇನ್ ರೆಕಾರ್ಡ್ ಮಾಡ್ತಿರೋದು, ಅದರ ಬಗ್ಗೆನೇ ಯೋಚಿಸ್ತಿರೋದು. ಯಾವುದನ್ನು ನೀವು ನೋಡ್ತಿದ್ದೀರೋ ಅದು ಜೀವಂತವಾಗಿಲ್ಲ. ಹಾಗಾದರೆ ಜೀವನ ಮತ್ತು ಸಾವು ಬೇರೆ ಬೇರೆನಾ? ಜೀವನ ಸಾವೇ ಅಲ್ವಾ? ಸಾವು ಜೀವನ ಅಲ್ವಾ? ಯಾವುದು ನಿಂತಿದೆಯೋ ಅದು ಜೀವಂತವಾಗಿದೆಯೋ ಅಥವಾ ಸಾಯುತ್ತಿರುವುದು ಜೀವಂತವಾಗಿದೆಯೋ? ನಿಂತಿರೋದು ಏನು? ನಿಮ್ಮ ಮೈಂಡಲ್ಲಿರುವ ನೆನಪುಗಳು ನಿಂತ್ಕೊಂಡಿವೆ. ಹತ್ತು ವರ್ಷಗಳ ಹಿಂದೆ ಅವು ಹೇಗಿದ್ವೋ ಈಗಲೂ ಹಾಗೇ ಇವೆ. ಯಾವುದು ನಿಂತಿದೆಯೋ ಅದು ಸತ್ತಿದೆ. ಈ ಕ್ರಿಯೇಷನ್ನಲ್ಲಿ ಯಾವುದೂ ನಿಂತಿಲ್ಲ. ಕೇವಲ ನಿಮ್ಮ ಆಲೋಚನೆಗಳು, ನಿಮ್ಮ ನೆನಪುಗಳು ಮಾತ್ರ ನಿಂತಿವೆ. ಈ ಜೀವನ ಪ್ರತಿ ಕ್ಷಣ ಹುಟ್ಟುತ್ತಿದೆ ಮತ್ತು ಸಾಯುತ್ತಿದೆ. ನಾವು ಈ ಸತ್ಯವನ್ನು ನೋಡ್ತಾ ಇಲ್ಲ. ಯಾವ ದೇಹದೊಂದಿಗೆ ನಮ್ಮನ್ನು ನಾವು ಗುರುತಿಸಿಕೊಳ್ಳುತ್ತಿದ್ದೇವೋ ಅದು ಬದಲಾಗ್ತಾನೇ ಇದೆ. ಬದಲಾವಣೆಯ ಅರ್ಥವೇನು? ಸಾವೇ ಅಲ್ವಾ? ಇಲ್ಲ, ಈ ದೇಹ ಬದಲಾಗ್ತಿಲ್ಲ ಅನ್ನೋದಾದರೆ ನೀವೇ ನೋಡ್ಕೊಳ್ಳಿ, ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೂ ದೇಹ ಎಷ್ಟೊಂದು ಬದಲಾಗಿದೆ ಅಂತ. ಜೀವನ ಮತ್ತು ಸಾವು ಬೇರೆ ಬೇರೆಯಲ್ಲ ಎಂಬ ಸತ್ಯವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಿಜವಾಗಲೂ ಜೀವಿಸುತ್ತೇವೆ. ಜೀವಂತವಿರುವವನು ಸತ್ತಿರುವುದನ್ನು ನೋಡಲು ಸಾಧ್ಯ, ಸತ್ತವನು ಜೀವಂತವಾಗಿರುವುದನ್ನು ನೋಡಲು ಸಾಧ್ಯವಿಲ್ಲ. ನಿಮ್ಮ ನಿಜವಾದ ಅಸ್ತಿತ್ವವನ್ನು ಸಾಯಿಸಲು ಸಾಧ್ಯವಿಲ್ಲ. ನೀವೇನೆಂದು ನಿಮ್ಮನ್ನು ಭಾವಿಸಿಕೊಂಡಿದ್ದೀರೋ ಅದನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಒಂದು ಉದಾಹರಣೆಯನ್ನು ಗಮನಿಸಿ. ಸಿನಿಮಾ ಥಿಯೇಟರ್ಗೆ ಮೂವಿ ನೋಡಲು ಹೋಗ್ತೀವಿ. ಆ ಮೂವಿ ಅಲ್ಲಿರುವ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಆ ಮೂವಿ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಅಲ್ಲಿ ಸ್ಕ್ರೀನ್ ಇದೆ. ಮೂವಿ ನಡೀತಾ ಇರೋವಾಗಲೂ ಅಲ್ಲಿ ಸ್ಕ್ರೀನ್ ಇದೆ. ಮೂವಿ ಆದಮೇಲೂ ಅಲ್ಲಿ ಸ್ಕ್ರೀನ್ ಇದೆ. ಹಾಗಾದರೆ ಮೂವಿಯ ಸ್ಟಾರ್ಟ್ ಆ್ಯಂಡ್ ಎಂಡ್ ಆ ಸ್ಕ್ರೀನೇ ಅಲ್ವಾ? ನಿನ್ನೊಳಗೆ ನಡೀತಿರೋ ಮೂವಿಯನ್ನು ತೋರಿಸೋ ಸ್ಕ್ರೀನ್ ಅದು ನೀನೇ.
ನಿನ್ನೊಳಗಿನ ಆಲೋಚನೆಗಳು, ನೆನಪುಗಳು, ಭಾವನೆಗಳು ಎಲ್ಲವೂ ಮೂವಿಯಲ್ಲಿ ಬರುವ ಸೀನ್ಗಳ ರೀತಿಯಲ್ಲಿ ಬಂದು ಹೋಗುತ್ತಿವೆ. ಅವು ನಿನ್ನಲ್ಲೇ ಡಿಸ್ಪ್ಲೇ ಆಗ್ತಿರೋದು. ದೇಹದ ಪ್ರತಿ ಕಾರ್ಯಚಟುವಟಿಕೆಗಳು, ಬದಲಾವಣೆಗಳು ಕೂಡ ಈ ಸ್ಕ್ರೀನ್ ಮೇಲೇ ಡಿಸ್ಪ್ಲೇ ಆಗ್ತಿರೋದು. ಈ ಸತ್ಯವನ್ನು ಅರ್ಥ ಮಾಡಿಕೊಂಡರೆ ಜೀವಂತವಿರುವಾಗಲೇ ಸಾವಿನ ಜೊತೆಗೂ ಒಂದಾಗ್ತೀರಾ. ಇಲ್ಲ ಆ ಸ್ಕ್ರೀನ್ ನಾನಲ್ಲ, ದೇಹ ನಾನು ಅಂದ್ಕೊಂಡ್ರೆ ಬಂಧನದಲ್ಲಿರ್ತೀರ. ಆ ಸ್ಕ್ರೀನೇ ಸಾಕ್ಷಿ, ಈ ದೇಹವೇ ಅದರಲ್ಲಿ ಡಿಸ್ಪ್ಲೇ ಆಗೋ ಮೂವಿ. ಇದನ್ನು ಅರ್ಥ ಮಾಡಿಕೊಳ್ಳಿ. ಆ ಕ್ಷಣವೇ ನೀವು ಬಂಧನದಿಂದ ಮುಕ್ತಿಯನ್ನು ಹೊಂದುವಿರಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಶ್ಲೋಕದ ವಿವರಣೆಯನ್ನು ಹೊತ್ತು ನಿಮ್ಮ ಬಳಿಗೆ ಬರ್ತೀನಿ. ಅಲ್ಲಿಯವರೆಗೂ be happy, take care, bye.